ಕೋಟಿ ಜನ ಭಾರತೀಯರ ನನಗಾಗಿ ಏನಪ್ಪಾ ಅಂತಂದ್ರೆ ನಾನು ಇಲ್ಲಿ ಶಿಷ್ಯವೇತನ ಕೊಟ್ಟು ಕಳಿಸಿದಾರ. ಅಲ್ಲಿ ನಾವು ಎಲ್ಲರಿಗೂ ಮೋಸ ಮಾಡಿದಂಗೆ ಆಗತ್ತೆ, ಅದಕ್ಕೆ ನಾನು ಅಲ್ಲಿ ಹೋಗಂಗಿಲ್ಲ, ನನ್ನ ಮಗ ಒಬ್ಬ ಸಾಯಿಲವ, ಆದ್ರೆ ಇಡೀ ಭಾರತ ದೇಶಕ್ಕೆ ಒಂದು ಒಳ್ಳೆ ಕೆಲಸ ಮಾಡ್ತೇನೆ ಅನ್ನುವಂಥ ಒಂದು ಕಾರಣವನ್ನು ಹೇಳಿದ್ರು. ಅವಾಗ ಅವರು ಆ ಗ್ರಂಥಪಾಲಕ ಈ ಜಗತ್ತಿನ ಇಂತಹ ವ್ಯಕ್ತಿಗಳು ಕೂಡ ಅದಾರ ಅನ್ನುವಂಥದ್ದು ಅನ್ಕೊಳ್ತೀವಿ. ಇನ್ನೊಂದು ಸಣ್ಣ ಘಟನೆ ಹೇಳ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ವಾದ ಮಾಡಕತ್ತಿರ್ತಾರೆ ಕೋರ್ಟ್ನೊಳಗೆ. ಅಲ್ಲಿ ಏನಪ್ಪಾ ಅಂತಂದ್ರೆ ಬ್ರಿಟಿಷರು ಏನ್ ಮಾಡ್ತಾರೆ, ಭಾರತೀಯರಿಗೆ ದಂಡವನ್ನು ವಿಧಿಸಿ ಗಲ್ಲು ಶಿಕ್ಷೆ ವಿಧಿಸಾಕತ್ತಿರ್ತಾರೆ ಅವರು. ಆ ಗಲ್ಲು ಶಿಕ್ಷೆ ವಿಧಿಸೋ ಮುಂದೆ ಇವ್ರು ಕಟಕಟೆ ಒಳಗೆ ಕುಂತ ವಕೀಲರಾಗಿ ಇಲ್ಲಿ ನ್ಯಾಯಾಧೀ ನ್ಯಾಯಾಧೀಶರ ಮುಂದೆ ನ್ಯಾಯ ಏನ್ ಮಾಡಕತ್ತಾರೆ, ವಾದ ಮಾಡಕತ್ತಿರ್ತಾರೆ. ಅವಾಗ ಅವಾಗ ಒಬ್ರು ಬಂದು ಒಂದು ಚೀಟಿ ಕೊಡ್ತಾರೆ ಅವ್ರಿಗೆ. ಆ ಚೀಟಿ ನೋಡಿದ ತಕ್ಷಣ ಆ ಕಟ್ಟಡ ನಿಂತ ಆ ಚೀಟಿ ನೋಡ್ತಾರೆ ಅವ್ರು. ಚೀಟಿ ನೋಡ ಆ ಚೀಟಿ ಮುಂದಿನ ಒಳಗೆ ಕಿಸದಾಗ ಇಟ್ಕೊಂಡ್ಬಿಡ್ತಾರೆ. ಇಟ್ಕೊಂಡು ಅವ್ರು ಕೂಡ ವಾದ ಮಾಡ್ತಾರೆ. ಅವ್ರು ವಾದ ಮಾಡ್ತಾರ, ಆ ವಾದದೊಳಗೆ ಗೆಲ್ತಾರ ಅವರು. ಗೆದ್ದು ಏನಪ್ಪ ಅಂತಂದ್ರೆ ಗಲ್ಲು ಶಿಕ್ಷೆ ಆಗ್ತಕ್ಕಂತಹ ಭಾರತೀಯ ವೀರ ಸೈನಿಕರಿಗೆ ಗಲ್ಲು ಶಿಕ್ಷೆ ಆಗಕತ್ತಿತ್ತ ದೇಶ ಪ್ರೇಮಿಗಳಿಗೆ. ಆ ಗಲ್ಲು ಶಿಕ್ಷೆನ ತಪ್ಪಿಸ್ತಾರ ಅವರು. ತಪ್ಪಿಸಿ ಹೊರಗೆ ಬರ್ತಾರ ಅವ್ರು. ಈ ಕಡೆ ನ್ಯಾಯಾಧೀಶರು ಕೇಳ್ತಾರ ಅವ್ರು, ಅಲ್ರಿ ಬಾಬಾ ಸಾಹೇಬ್ರವ್ರ, ವಾದ ಮಾಡುವ ನಿಮ್ಗೊಂದು ಚೀಟಿ ಕೊಟ್ರಲ್ಲ, ಆ ಚೀಟಿ ಏನು ನನಗೆ ಗೊತ್ತಲ್ಲ, ಒಬ್ಬ ನ್ಯಾಯಾಧೀಶ ಆಗಿ ಆ ನ್ಯಾಯಾಧೀಶ ಕುರ್ಚಿ ಒಳಗೆ ಕುಂತ ನನಗೆ ಗೊತ್ತಾಗಲಿಲ್ಲ, ಅದು ಏನನ್ನು ನೀವು ಹೇಳಕೊಂಡ್ರು. ಅವಾಗ ಅವ್ರು ಹೇಳ್ತಾರ, ನನ್ನ ಹೆಂಡತಿ ತೀರ ತೀರ್ಕೊಂಡಾಳ ಅಂತೇಳಿ, ನಮ್ಮ ರಮಾಬಾಯಿ ತೀರ್ಕೊಂಡಾಳ ಅಂತೇಳಿ ನನಗೆ ಚೀಟಿ ಕೊಟ್ಟಾರ. ನಾನು ಅಲ್ಲಿ ಬಗಣನ ಅದಕ್ಕೆ ಲಕ್ಷ ಕೊಟ್ಟಿದ್ದೆ ಅಂದ್ರೆ ಇವತ್ತು ಎಂಟು ಜನರ ಗಲ್ಲು ಶಿಕ್ಷೆ ಆಗುವಂಥದ್ದನ್ನ ನಾ ಗಲ್ಲು ಶಿಕ್ಷೆಗೆ ಒಳಪಡಿಸಿದ್ದೆ, ನಾನು ನನ್ನ ಮೈನಸ್ ಡೈವರ್ಟ್ ಆಕಿತ್ತು ಅಂತ ಹೇಳಿದ್ರು ಅವರು. ಅದಕ್ಕಿಂತಹ ಒಂದು ಎರಡು ಮೂರು ಘಟನೆಗಳನ್ನ ಹೇಳ್ತೀವಿ. ಇಂತಹ ಜೀವನದಕ್ಕೂ ಅನೇಕ ಘಟನೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಭವಿಸಿದ್ರು ಅವರು. ಹದಿನೆಂಟುನೂರ ತೊಂಬತ್ತೊಂದರೊಳಗೆ ಅವ್ರು ಏನಪ್ಪಾ ಅಂತಂದ್ರೆ ಮಧ್ಯಪ್ರದೇಶ ಮಾವ ಅಂತಕ್ಕಂಥ ಮಿಲಿಟರಿ ಕ್ಯಾಂಪ್ನೊಳಗೆ ಜನಿಸ್ತಾರ ಅವರು. ಹದಿನಾಲ್ಕು ಜನ ಮಕ್ಕಳು ಅವ್ರಿಗೆ. ಹದಿನಾಲ್ಕು ಜನ ಮಕ್ಕಳೊಳಗೆ ಕೊನೆಯದಾಗಿರ್ತಕ್ಕಂಥ ಮಗ ಯಾರಪ್ಪ ಅಂದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ಬದುಕುಳಿದಿರ್ತಕ್ಕಂಥವ್ರು ಕೇವಲ ಐದು ಜನರು. ಆ ಐದು ಜನರಲ್ಲಿ ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚಿಕ್ಕಂದಿನಿದ್ದಾಗ, ಶಾಲೆ ಒಳಗಿದ್ದಾಗ, ಈಗಲ ಗತಿ ಇರಲಿಲ್ಲ ಅವಾಗೆಲ್ಲ, ಜಾತಿ ವ್ಯವಸ್ಥೆ ಭಾಳ ಇತ್ತು ಅವಾಗಿನ ಕಾಲದೊಳಗ. ಹೇಳಿಲ್ಲ ಅವರು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂಥದ್ದು. ಅವತ್ತಿನ ಕಾಲದೊಳಗೆ ಶಿಕ್ಷಣ ಪಡಿಬೇಕಾದ್ರೆ ಸರಳ ಇರಲಿಲ್ಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ. ಆ ವಿದ್ಯಾರ್ಥಿ ಬಹಳಷ್ಟು ಜಾಣ ಇರ್ತಾನೆ, ಕಲಿಬೇಕಂತಿರ್ತಾನೆ, ಕಲಿಯಕ್ಕೆ ಅವಕಾಶ ಇರಲಿಲ್ಲ ಅವಾಗ. ಯಾಕೆ ಮೇಲು ಜಾತಿಯ ಮಕ್ಕಳೆಲ್ಲ ಕಲಿತಿರ್ತಾನೆ, ಇವೇನಪ್ಪ ಶಾಲೆ ಹೊರಗೆ ಕುಂತು ಕಲಿತಿರ್ತಾನೆ. ಅವಾಗ ಒಂದು ಶಿಕ್ಷಕರು ಏನ್ ಮಾಡ್ತಾರೆ ಅಂದ್ರೆ ಒಂದು ಗಣಿತದ ಒಂದು ಸೂತ್ರ ಬಿಡಿಸ್ತಾರೆ ಅಲ್ಲಿ ಇದ್ರೊಳಗ, ಆ ಬೋರ್ಡ್ನೊಳಗ, ಅದು ಯಾವ್ದೋ ಬೀಜ ಗಣಿತದ್ದು. ಇಡೀ ಶಾಲೆಯೊಳಗೆ ಎಲ್ಲ ಮಕ್ಕಳಿಗೆ ಹೇಳ್ತಾರೆ, ಯಾವ ಮಕ್ಕಳು ಗಣಿತದ ಪ್ರಾಬ್ಲಮ್ ಬಿಡ್ಸಕ್ ಆಗಂಗಿಲ್ಲ ಅವ್ರಿಗೆ. ಏ ನಿಮಗೆಲ್ಲ ತಿಳಿಸಿ ನೀವು ಯಾಕೆ ಬಿಡ್ಸಂಗಿಲ್ವ ಅಂತ ಹೇಳ್ತಾರೆ ಅವರು. ಇದನ್ನು ನೋಡ್ಕೊಂತ ಕುಂತಿರ್ತಕ್ಕಂತಹ ಬಾಲಕ ಬಾಬಾ ಸಾಹೇಬ ಕಿಟಕಿ ಹೊರಗೆ ಕುಂತಿರ್ತಾನವ, ಯಾಕೆ ಅವ್ನು ಒಳಗೆ ಕರ್ಕೊಳಂಗಿಲ್ಲ. ಅವಾಗ ಅವ ಏನ್ ಹೇಳ್ತಾನ, ಸರಿ ನಾ ಈ ಗಣಿತದ ಬ ಇದನ್ನ ಬಿ ಸಮಸ್ಯೆ ಬಿಡಿಸ್ತೀನಿ ಅಂತ ಹೇಳ್ತಾರ. ಅವಾಗ ಅವ್ರು ಸರ್ ಒಂದ್ ಕಡೆ ಜಾತಿ ವ್ಯವಸ್ಥೆ, ಇನ್ನೊಂದು ಕಡೆ ಮಗುವಿನ ಪ್ರತಿಭೆ, ಪ್ರತಿಭೆ ಗುಡಿಸಲಲ್ಲಿ ಹುಟ್ಟಿದರೆ ಅರಮನೆಯಲ್ಲಿ ಸಾಯುತ್ತದೆ ಅಂತ ಹೇಳ್ತಾರೆ ಒಬ್ರು ಮಹಾಜ್ಞಾನಿಗಳು. ಅಂತಹ ಪ್ರತಿಭೆ ಹೊರಗೈತಿ. ಅವ್ರು ಕರೀತಾರ, ಬಾ ತಮ್ಮ ನೀನು ಬಿಡಿಸ್ಬಾಯಿಲ್ಲ ಅಂತ ಹೇಳ್ತಾರೆ ಅವರು. ಅವಾಗ ಭೀಮ್ರಾ ಒಳಗೆ ಬರ್ತಾನ, ಬಂದ ಚಾಕ್ಪೀಸ್ ಒಂದು ಇನ್ನೇನು ಬೋರ್ಡಿಗೆ ಬಿಡ್ಸಕ್ ಹೋಗ್ತಾನ. ಅವಾಗ ಆ ಒಬ್ಬ ಮೇಲ್ದರ್ಜೆ ವಿದ್ಯಾರ್ಥಿ ಹೇಳ್ತಾನ, ಸರಿ ಆ ಬೋರ್ಡ್ ಅವ್ ಮುಟ್ಟುವಂಗಿಲ್ಲ ಅಂತ ಹೇಳ್ತಾರ ಅವರು. ಯಾಕಂದ್ರ ಆ ಬೋರ್ಡಿನ ಹಿಂದ ಆ ಶಾಲೆ ಇರ್ತಕ್ಕಂಥ ಎಲ್ಲ ಮಕ್ಕಳು ಬುತ್ತಿ ಡಬ್ಬಿ ಇಟ್ಟಿರ್ತಾರೆ ಅಲ್ಲಿ. ಅವಾಗ ಸರ್ ಕಣ್ಣ ನೀರು ಒರೆಸ್ಕೊಂತಾರ ಅವರು. ಕಣ್ಣ ನೀರು ಒರೆಸ್ಕೊಂಡು ಇಂತಹ ವ್ಯವಸ್ಥೆ ಕೂಡ ಐತಲ್ಲಪ್ಪ, ಬೇಡ ಇದು, ಈ ರೀತಿ ವ್ಯವಸ್ಥೆ ಐತಾನೆ ಇಲ್ಲಿ ನೌಕರಿನ ಮಾಡೋದು ಬೇಡ ಅಂತ ಅವ್ರು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾರೆ ಅವ್ರು ಸರ್. ಮುಂದೆ ಅದಕ್ಕಾಗಲೇ ಹೋರಾಡ್ತಕ್ಕಂಥ ಅದು ಏನಪ್ಪಾ ಅಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಹೃದಯವನ್ನು ಕಲಕ್ತೈತೆ ಅದು. ಒಂದು ಬಂಡಿಯೊಳಗೆ ಹೋಗಿರ್ತಾರೆ, ಬಂಡಿಯೊಳಗೆ ಹೋಗೋ ಮುಂದೆ ಮಕ್ಕಳ ಮಕ್ಕಳು ಸಣ್ಣ ಸಣ್ಣ ಮಕ್ಕಳು ಎಲ್ಲರೂ ಕೂಡ್ಕೊ ಹೋಗಿರ್ತಾರ. ಅವಾಗ ದಾರಿಯೊಳಗೆ ಹೋಗಿರ್ತಾರೆ ಆಟ ಆಡ್ಕೊಂತ ಬಂಡಿಯೊಳಗೆ ಹತ್ತಿ. ಅವಾಗ ಒಬ್ರು ಪಾಲಕರು ಬರ್ತಾರ, ಏ ನೀನು ಬಾಬಾ ಸಾಹೇಬ್ ಭೀಮರಾವನ್ ಕೂಡ ಯಾಕೆ ನೀವು ಹತ್ತಿರಿ ಅಲ್ಲಿ, ಅವ ಕೀಳು ಜಾತಿಯ ವಿದ್ಯಾರ್ಥಿ ಅವ, ನೀವ್ಯಾಕೆ ಹತ್ತೀರಿ ಅಂತ ಹೇಳ್ತಾ ಎಲ್ಲ ಮಕ್ಕಳಿಗೆ ಭೀಮರಾಯ ಕೆಳಗೆ ಇಳಿಸ್ತಾರ. ಅವಾಗ ಮಗು ಕಣ್ಣು ಉರ್ಸ್ಕೊಂತ ನಡ್ಕೊಂತ ಹೋಗ್ತಾನ, ಅವ್ರು ಬಂಡಿಯೊಳಗೆ ಹೋಗ್ತಾರ. ಈ ಏನು ಎರಡು ಮೂರು ನಾಲ್ಕೈದು ಘಟನೆಗಳು ಬಾಲಕರಿದ್ದಾಗ ಆಗ್ಯಾವಲ್ಲ, ಇಡೀ ಬಾಬಾ ಸಾಹೇಬರ ಅಂಬೇಡ್ಕರ್ ಏನಪ್ಪಾ ಅಂತಂದ್ರೆ ತಮ್ಮ ಜೀವನವನ್ನು ಏನಪ್ಪಾ ಅಂತಂದ್ರೆ ಈ ಒಂದು ಆ ಜಾತಿ ವ್ಯವಸ್ಥೆಯನ್ನ ದೂರ ಮಾಡಬೇಕು, ಎಲ್ಲರೂ ಕೂಡ ಸಮ ಸಮಾಜವನ್ನು ನಿರ್ಮಾಣ ಮಾಡಬೇಕು, ಈ ಸಮ ಸಮಾಜಕ್ಕಾಗಿ ಹಗಲಿರುಳು ದುಡಿಬೇಕು ಅನ್ನುವಂಥ ಕಾರಣಕ್ಕಾಗಿ ತಮ್ಮ ಸ್ವಂತ ಸುಖಕ್ಕಾಗಿ ದುಡಿದಿಲ್ಲ ಅವರು, ಈ ದೇಶಕ್ಕಾಗಿ ಎಲ್ಲ ಜನರಿಗೂ ಕೂಡ ಏನಪ್ಪ ನಾವು ಏನ್ ತಿಳ್ಕೊಂಡು ಇನ್ನೊಂದು ತಿಳ್ಕೊಬೇಕು ತಪ್ಪಾಗೈತಿ ಅಂದ್ರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಕೇವಲ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಮಾತ್ರ ದುಡ್ದಿಲ್ಲ ಅವರು. ಅವ್ರು ಎಲ್ಲ ಸಮಾಜದವ್ರಿಗೂ. ಈಗ ಸಂವಿಧಾನ ಯಾರಿಗಾಗಿದೆ ರೀ? ಸಂವಿಧಾನ ಹಕ್ಕುಗಳು ಮತ್ತು ಕರ್ತವ್ಯಗಳು, ಸಂವಿಧಾನದ ವಿಧಿಗಳು ಮುನ್ನೂರ ತೊಂಬತ್ತೈದು ವಿಧಿಗಳು, ಹನ್ನೆರಡು ಶೆಡ್ಯೂಲ್ಗಳು, ಅವೆಲ್ಲ ಏನ್ ಹೇಳ್ತಾವೋ ಈ ಒಂದು ದೇಶದ ಒಂದು ಭದ್ರತೆ, ಸಮಾನತೆ, ಭ್ರಾತೃತ್ವತೆ, ಸಹೋದರತೆ ಇವೆಲ್ಲವೂ ಕೂಡ ಸಮಾಜದೊಳಗೆ ಬರ್ಬೇಕು. ಸರ್ ಲಾಸ್ಟಿಗೆ ಒಂದು ಹೇಳೋ ಮುಂದೆ ಹೇಳಿದ್ರು ಅವರು, ನಾವೆಲ್ಲ ಸಮಾಜದ ನಮ್ಮ ವರ್ತನೆ ಹೇಗಿದೆ, ನಮ್ಮ ಭಾವ ಹೇಗಿದೆ, ನಾವೆಲ್ಲರೂ ಕೂಡ ಯಾವ ರೀತಿ ಸಮ ಸಮಾಜದಲ್ಲಿ ಇರಬೇಕು, ನಾವು ಬೆಳಿಬೇಕು, ಇತರನ್ನು ಕೂಡ ಬೆಳೆಸ್ಬೇಕು, ನಾವು ಬೆಳಿಬೇಕು. ಈಗ ನಾವೆಲ್ಲ ಹೇಳ್ತೀವಿ ಶಿಕ್ಷಣ ಬಗ್ಗೆ ಶಿಕ್ಷಣ ಬಗ್ಗೆ ಅಂತೇಳಿ. ನನಗಂತೂ ಬಹಳ ಹೆಮ್ಮೆ ಐತಿ. ಈಗ ಇಲ್ಲಿ ನಮ್ಮ ಊರಿಗೆ ಬಂದ ಹತ್ತು ವರ್ಷ ಐತಿ. ಈಗ ಬಹುಶಃ ಶಾಲೆ ಬಿಟ್ಟ ಮಕ್ಕಳು ಒಂದೂ ಇಲ್ಲ ಶಾಲೆ ಇಲ್ಲೊಳಗ. ಎಲ್ಲೇ ಒಬ್ಬೊಬ್ರು ಕಾಣ್ತಾರೆ. ಈಗೆಲ್ಲ ಏನು ಯುವಕರು ಕುಂತಾರಲ್ಲ ಹುಡುಗರು, ಯಾರು ಹುಡುಗರು ಬಂದಿರ್ಲಿಕ್ಕಂದ್ರೆ ನಾನು ನಿಮ್ಗೆ ಯಾರಿಗೂ ಹೇಳಂಗೆ ಎಲ್ಲರ ಕಡೆ ನಂಬರ್ ಅದ ನನ್ನ ಕಡೆ. ಬರೀ ಒಂದು ಫೋನ್ ಹಚ್ಚಿದ್ರೆ ಸಾಕು, ಎಲ್ಲರೂ ಕೂಡ ಶಾಲೆಗೆ ಕಳಿಸ್ತಾರೆ. ಇದು ಎಲ್ಲರೂ ಜೋರಾಗಿ ಚಪ್ಪಾಳ್ತಲ್ರಿ. ಯಾಕೆ ಶಿಕ್ಷಣ ಕಲ್ತಾಗ ಏನಪ್ಪಾ ಅಂತಂದ್ರೆ ನಮ್ಗೆ ಏನು ಬೇಕೇನೋ ಏನಿಲ್ಲ ಅನ್ನುವಂಥದ್ದೆಲ್ಲ ಕೂಡ ಗೊತ್ತಾಗುತ್ತೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟೆಲ್ಲ ಮಾಡಿದ್ರಲ್ಲ, ಯಾಕಾಗಿ ಮಾಡಿದ್ರು ಅವರು? ಅವ್ರು ಹೇಳ್ತಾರೆ ತಮ್ಮ ಇದ್ರೊಳಗ ಏನ್ ಹೇಳ್ತಾರಂದ್ರ, ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಅನ್ನೋದು ನನಗೆ ಬೇಕಾಗಿಲ್ಲ.
ದೇವರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಅನ್ನೋದು ಬೇಕಾಗಿಲ್ಲ, ಮನುಷ್ಯರ ದೃಷ್ಟಿಯಲ್ಲಿ ಎಲ್ಲರೂ ಸಮಾನ ಅನ್ನೋದು ಬೇಕನ್ನುವಂಥದ್ದು ಹೇಳ್ತಾರೆ ಅವರು. ಅದಕ್ಕೆ ನಮ್ಮ ಮನಸ್ಸಲ್ಲಿರ್ತಕ್ಕಂಥ ವಿಚಾರಗಳು, ಧನಾತ್ಮಕ ವಿಚಾರಗಳು ಅರಳಿ ಅರಳಿ ನಮ್ಮನ್ನ ಒಳ್ಳೆಯ ಉನ್ನತ ವ್ಯಕ್ತಿಯನ್ನ ಮಾಡಬೇಕು. ಅದು ಕೆರಳಿ ಕೆರಳಿ ಮನುಷ್ಯನ ಕುಬ್ಜನ್ನಾಗಿ ಮಾಡಬಾರ್ದು ಅನ್ನುವಂಥದ್ದನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ವಿಸ್ತಾರವಾಗಿ ಹೇಳ್ತಾರ. ಮತ್ತೆ ಇನ್ನೊಂದು ಹೇಳ್ತಾರ ಅವ್ರು, ಏನಪ್ಪಾ ಅಂತಂದ್ರೆ ಒಂದು ಗ್ರಂಥಾಲಯವನ್ನು ಕಟ್ಟಿದರೆ ನೂರು ಜನ ವಿದ್ವಾಂಸರು ಹುಡ್ತಾರಂತ. ಅದಕ್ಕೆ ಈ ಗ್ರಂಥಾಲಯನ ಕಟ್ಟಿದ್ದಕ್ಕೆ, ಗ್ರಂಥಾಲಯ ಮಾಡಿದ್ದಕ್ಕೆ ಬಹಳ ನನಗೆ ಹೆಮ್ಮೆ ಅನಿಸ್ತೈತಿ. ಅಲ್ಲೆಲ್ಲ ಪುಸ್ತಕಗಳ ಹೋದ್ರೆಲ್ಲ ಸಂಪುಟಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂಪುಟಗಳು ಹತ್ತೊಂಬತ್ತು ನೂರ ಅರವತ್ತಾರೊಳಗೆ ಅವಾಗ ಯಾರೂ ಇದಿರಲಿಲ್ಲ, ಇಷ್ಟು ಆ, ಸುದೀರ್ಘವಾಗಿ ಸಾಹಿತ್ಯ ಹೊರಗೆ ಬಂದಿದ್ದಿಲ್ಲ ಅವಾಗ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮರಾಠಿ ಭಾಷೆ, ಹಿಂದಿ, ಇಂಗ್ಲಿಷ್ ಭಾಷೆಯಲ್ಲಿ ಅತ್ಯಂತ ನಿಷ್ಣಾತ ಪರಿಣಿತಿಯನ್ನು ಹೊಂದಿದ್ರು ಅವರು. ಅವ್ರು ಏನು ಓದಿದಾರ, ಏನು ಬರೆದಿದಾರ, ದುಂಡು ಮೇಜಿನ ಪರಿಷತ್ನೊಳಗೆ ಏನು ಚರ್ಚೆ ಮಾಡಿದಾರ, ಸಂಸತ್ನೊಳಗೆ ಏನು ಭಾಷಣ ಮಾಡಿದಾರ, ಅವೆಲ್ಲವುಗಳನ್ನು ಕೂಡ ಆ ಸಂಪುಟದೊಳಗೆ ಅದಾವು. ಆ ಒಂದೊಂದು ಸಂಪುಟದೊಳಗೆ ಬೌದ್ಧ ಧರ್ಮ ಏನು ಹೇಳ್ತೈತಿ, ಹಿಂದೂ ಧರ್ಮ ಏನು ಹೇಳ್ತೈತಿ, ನಾವು ಹೇಗೆ ಇರಬೇಕು, ಸಮಾಜದಲ್ಲಿರ್ತಕ್ಕಂಥ ಶಿಕ್ಷಣದಿಂದ ನಾವು ಏನು ಕಲಿಬೇಕು ಅನ್ನುವಂಥದ್ದು ಕೂಡ.